ನಾವೇ ಡಾಕ್ಟರ್ ಆಗಿಬಿಟ್ಟಿದ್ದೀವಿ ಅನ್ನೋ ಸಂತೋಷ ಅವರಿಗೆ. ಯಾವತ್ತು ಈ ಭೂಮಿಗೆ ಜನ್ಮ ಕೊಟ್ಟು ಬಂದರೋ ನೀವು, ಅವತ್ತೇ ಅವ್ರ ಕಣ್ಗಳಲ್ಲಿ ನನ್ನ ಮಗನನ್ನು, ನನ್ನ ಮಗಳನ್ನು ಡಾಕ್ಟ್ರ್ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡಂಥ ಮನಸ್ಸುಗಳಿಲ್ಲಿದ್ದಾವೆ. ಇನ್ನೂ ಕೆಲವರು ನೀವು ಹೈಸ್ಕೂಲಲ್ಲಿ, ಕಾಲೇಜ್ನಲ್ಲಿ, PU ಹಂತದಲ್ಲಿ ತುಂಬ ಚೆನ್ನಾಗಿ ಓದ್ತಿದ್ರೆ, ನನ್ನ ಮಗ ಮತ್ತು ಮಗಳು ಬಹಳ ಚೆನ್ನಾಗಿ ಓದ್ತಾ ಇದ್ದಾರೆ, ಇವರನ್ನು ವೈದ್ಯರನ್ನಾಗಿ ಮಾಡಲೇಬೇಕು ಅಂತೇಳಿ ಬಹಳ ಕನಸು ಕಟ್ಕೊಂಡಂಥ ಜೀವಗಳು. ನಿಮಗಿನ್ನೂ ಪ್ರಪಂಚ ದೊಡ್ಡದಿದೆ, ಅವರಿಗೆ ನೀವೇ ಪ್ರಪಂಚ. ಅವ್ರಿಗೆ ಮತ್ತೊಂದು ಪ್ರಪಂಚ ಇಲ್ಲ. ನಿಮ್ಮ ಸಾಧನೆ ನೋಡಿ ಅತ್ಯಂತ ಖುಷಿ ಪಡೋ ಯಾವುದಾದ್ರೂ ಜನ್ಮ ಇದ್ದರೆ ನಿಮ್ಮ ತಂದೆ ತಾಯಿಗಳು. ನೀವು ನಮ್ಮ ಅನಾಟಮಿ ಡಿಪಾರ್ಟ್ಮೆಂಟು, ಫಿಸಿಯಾಲಜಿ ಮತ್ತು ಮೈಕ್ರೋಬಯಾಲಜಿ ಅಲ್ಲ, ಬಯೋಕೆಮಿಸ್ಟ್ರಿ ಮೂರು ಸಬ್ಜೆಕ್ಟ್ನವರು ಸ್ವಲ್ಪ ಎದುರಿಸಿದ್ರು ಅಂತ ಕಾಣಿಸ್ತದೆ ಅಲ್ಲ? ಪ್ರೀತಿಯ ವಿದ್ಯಾರ್ಥಿಗಳೇ, ಇಷ್ಟು ವರ್ಷ ಏನು ಓದಿದ್ರೆ ಅಂತ ಮುಖ್ಯ ಅಲ್ಲ. ಈ ಕ್ಷಣದಿಂದ ನಾನು ಏನು ಓದ್ತಾ ಇದ್ದೀನಿ ಅನ್ನೋದು ಬಹಳ ಮುಖ್ಯ. ಈ ಒಂದು ವರ್ಷ ತುಂಬ ಕಷ್ಟಪಡಬೇಕು ನೀವು, ತುಂಬಾ ಕಷ್ಟಪಡಬೇಕು. ಏಕೆಂದರೆ ಮೆಡಿಕಲ್ ವಿದ್ಯಾರ್ಥಿಗಳ ಜೊತೆ ನಾನು ಅವಾಗವಾಗ ಸಂವಾದ ಮಾಡ್ತಿರ್ತೀನಿ ಮತ್ತು ನಮ್ಮ ಮಠದಲ್ಲಿ first year, second year students ಇರೋದ್ರಿಂದ ಅವ್ರ ಜೊತೆ ಚರ್ಚೆ ಮಾಡ್ತಿರ್ತೀನಿ. ಒಂದನ್ನು ಬರೆದಿಟ್ಕೊಳ್ಳಿ, ಇವತ್ತಿನಿಂದ ಕನಿಷ್ಠ ಪಕ್ಷ ಅಂದರೆ 4 ತಾಸು ಓದಬೇಕು ದಿವಸಕ್ಕೆ. ಕನಿಷ್ಠ, ನಾನು ಹೇಳ್ತಾ ಇರೋದು ಗರಿಷ್ಠ ಅಲ್ಲ, ಕನಿಷ್ಠ.
4 hours.
ಉದಾಸೀನ ಮಾಡಬೇಡಿ. ಈ ವೃತ್ತಿ ನಿಮಗೆ ಗೌರವವನ್ನು ತಂದುಕೊಡ್ತದೆ. ಈ ವೃತ್ತಿ ನಿಮಗೆ ಆತ್ಮಸಂತೃಪ್ತಿನೂ ತಂದುಕೊಡ್ತದೆ. ಈ ವೃತ್ತಿ ನಿಮಗೆ ಹಣವನ್ನು ಸಂಪಾದನೆ ಮಾಡಿಕೊಡ್ತದೆ. ಇನ್ನು ಯಾವ ವೃತ್ತಿಲಿ ನಮ್ಮ ಡಾಕ್ಟರ್ ಪ್ರಶಾಂತ್ ಡೀನ್ ಅವ್ರು ಹೇಳ್ದಂಗೆ ಯಾವ ವೃತ್ತಿನೂ ಇಷ್ಟೊಂದು ಸಮಾಧಾನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಮತ್ತೊಬ್ಬರ ಜೀವವನ್ನು, ಮತ್ತೊಬ್ಬರ ಆರೋಗ್ಯವನ್ನು ಕಾಪಾಡುವಂಥ, ರಕ್ಷಿಸುವಂಥ ಹೊಣೆಗಾರಿಕೆಯನ್ನು ಹೊತ್ತಂಥ ಸೈನಿಕರು ನೀವು.
ಫಸ್ಟ್ ಇಯರ್ನಲ್ಲಿ ಅನಾಟಮಿ ಇದೆ, ಬಯೋಕೆಮಿಸ್ಟ್ರಿ ಇದೆ ಮತ್ತು ಫಿಸಿಯಾಲಜಿ ಇದೆ. ಬದುಕಿದ್ದವರು ಪಾಠ ಮಾಡ್ತಾರೆ, ಅಲ್ಲಿ ಸತ್ತಂಥ ದೇಹ ನಿಮಗೆ ಪಾಠ ಮಾಡ್ತದೆ. ನೀವು ವಿಚಾರ ಮಾಡಿ. ಒಂದೊಂದು ಸಲ ನಿಮ್ಮ ಮನಸ್ಸು ಏನು ಹೇಳ್ತದೆ, ಥಿಯರಿ ಕೇಳಿದ್ರೆ ಸಾಕ್ಬಿಡು, ಪ್ರಾಕ್ಟಿಕಲ್ಲಿಗೆ ಬಂಕ್ ಮಾಡೋಣ. ಕೆಲವು ಸೀನಿಯರ್ಸ್ ನಿಮಗೆ, ಏ ಫಸ್ಟ್ ಇಯರ್ ಬಿಡು, ಇನ್ನು 4.5 ವರ್ಷ ಇದೆ, ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ಈ ಏನಾದರೂ ಉಚಿತ ಸಲಹೆಗಳನ್ನು ಕೊಡೋರ ಮಾತನ್ನು ಕೇಳಿದ್ರೆ ಖಂಡಿತ ಹಾಳಾಗೋಗ್ತೀವಿ. ಯಾವುದೇ ಕಾರಣಕ್ಕೂ ಮೊದಲನೇ ವರ್ಷದ ವೈದ್ಯಕೀಯ ಕ್ಲಾಸ್ಗಳನ್ನು ಒಟ್ಟಾರೆ ಯಾವ ಪ್ರಾಕ್ಟಿಕಲ್ಸ್ ಆಗಲಿ ಥಿಯರಿ ಆಗಲಿ ಯಾವುದನ್ನೂ ಕೂಡ ತಪ್ಪಿಸಬೇಡಿ. ಈಗ ಅತ್ಯಂತ ಕುತೂಹಲಕಾರಿಯಾದಂಥ ಘಟ್ಟ. ಈಗ ತಾನೇ ನೀವಿನ್ನೂ ದ್ವಿತೀಯ PUCಯನ್ನು ಮುಗಿಸಿ ಬಂದಿರ್ತೀರಿ. ಸಹಜವಾಗಿಯೇ ನಿಮಗೆ ಅತ್ಯಂತ ಕಷ್ಟಕರವಾಗ್ತದೆ. ತಂದು ಹೆಣ ಕೊಯ್ಯಕಸ್ತಾರೆ, ಆವಾಗಲೇ ತಲೆ ತಿರುಗಿ ಬೀಳ್ತೀರಿ. ಎಲ್ಲ ಥರದ್ದು ಅನುಭವಗಳು ನಿಮಗೆ ಆಗ್ತವೆ. ಎಲ್ಲನೂ ಕುತೂಹಲದಿಂದ ತಿಳ್ಕೊಳ್ಳಿ. ಏಕೆಂದರೆ ನಾನು ಮಾತನಾಡೋ ಮಾತು, ನಾನು ಆಲೋಚನೆ ಮಾಡೋ ಆಲೋಚನೆ, ನನ್ನ ನಡವಳಿಕೆ ಎಲ್ಲವನ್ನೂ ಕುತೂಹಲದಿಂದ ತಿಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ಯಾರಿಗಾದರೂ ನಿರ್ಮಾಣ ಆಗಿದ್ರೆ ಅದು ನಿಮಗೆ ಮಾತ್ರ. ಹಾಗಾಗಿ ಇಡೀ ಮನುಷ್ಯನ ದೇಹದ ರಚನೆಯನ್ನು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಅಧ್ಯಯನ ಮಾಡುವಂಥ ಕ್ಷೇತ್ರದಲ್ಲಿ ನೀವಿದ್ದೀರಾ. ನಿಮ್ಮ ಜವಾಬ್ದಾರಿ ಬರೀ ನಿಮ್ಮ ಕುಟುಂಬಕ್ಕಲ್ಲ, ಇಡೀ ಸಮಾಜಕ್ಕಲ್ಲ, ಇಡೀ ದೇಶಕ್ಕಲ್ಲ, ಇಡೀ ಪ್ರಪಂಚಕ್ಕೆ ನಿಮ್ಮ ಅವಶ್ಯಕತೆ ಹೆಚ್ಚಿಗೆ ಇದೆ. ಆದರೆ ನನ್ನ ಜವಾಬ್ದಾರಿ ಏನು ಅಂತ ನೀವು ವಿಚಾರ ಮಾಡಬೇಕು. ಆ ದೃಷ್ಟಿಯಿಂದ ಪ್ರಥಮ ವರ್ಷದ ವೈದ್ಯಕೀಯ ಅಧ್ಯಯನಕ್ಕೆ, ವೈದ್ಯಕೀಯ ಶಾಸ್ತ್ರದ ಅಧ್ಯಯನಕ್ಕೆ ನೀವು ಬಂದಿದ್ದೀರಾ, ಬಹಳ ಸಂತೋಷ. ನಮ್ಮ ಡೀನ್ ಅವರು ಹೇಳ್ದಂಗೆ ಬಸವೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯ ಅಂತಂದರೆ ಇದು ಬಯಲು ಸೀಮೆಯ ಒಂದು ಕಾಲೇಜು. 25 ವರ್ಷಗಳ ಹಿಂದೆ ನಮ್ಮ ಹಿರಿಯರು, ನಮ್ಮ ಪರಮಪೂಜ್ಯ ಮಹಾಸ್ವಾಮೀಜಿಯವರು ಎಲ್ಲರೂ ಸೇರಿ ಇಲ್ಲೊಂದು ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿ ಒಂದು ಒಳ್ಳೆ ಕಾಲೇಜನ್ನು ಕೊಟ್ಟಿದ್ದಾರೆ. ನಿಮಗೆ ಈ ಥರದ ವಾತಾವರಣ ಎಲ್ಲಿನೂ ಕೂಡ ಸಿಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದನ್ನು ತುಂಬ ಆತ್ಮ ಗೌರವದಿಂದ ನಾನು ಈ ಮಾತನ್ನು ಹೇಳ್ತೇನೆ. ಏಕೆಂದರೆ ನಿಮಗೆ ಇಲ್ಲಿ ಕುಳಿತಿರುವಂಥ ಎಲ್ಲ ವೈದ್ಯರು ಅತ್ಯಂತ ನುರಿತ ಅನುಭಾವಿ ವೈದ್ಯರು.
ಯಾವತ್ತೂ ಕೂಡ ತಮ್ಮ ವೃತ್ತಿಗಾಗಲಿ ವಂಚನೆಯನ್ನು ಮಾಡಿಕೊಂಡಂಥವ್ರಲ್ಲ. ಅವರು ಯಾವಾಗಲೂ ಕೂಡ ಒಳ್ಳೆ ಪ್ರಾಧ್ಯಾಪಕ ವೃಂದ ಇದೆ, ಒಳ್ಳೆ HODs ಇದ್ದಾರೆ, ಒಳ್ಳೆ ಡೀನ್ ಇದ್ದಾರೆ, ಒಳ್ಳೆ MS ಅವರಿದ್ದಾರೆ. ಎಲ್ಲರೂ ಕೂಡ ಒಂದು ಟೀಮ್ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿರುವಂಥ ಎಲ್ಲ ಲೆಕ್ಚರ್ಸು ಕೂಡ ನಿಮಗೆ ಫ್ರೆಂಡ್ಲಿಯಾಗಿ ಅವರು ನಿಮ್ಮ ಜೊತೆ ಗುರುತಿಸ್ಕೊಳ್ತಾರೆ ಮತ್ತು ಮಾತನಾಡ್ತಾರೆ. ಪೋಷಕರು ಕೂಡ ಇಲ್ಲಿ ತನಕ ನಿಮ್ಮ ಕನಸುಗಳು ಇವತ್ತು ನೆರವೇರಿದೆ, ನೀವು ನಿಟ್ಟುಸಿರು ಬಿಡ್ಬೋದು. ಖಂಡಿತ ನಿಮ್ಮ ಮಕ್ಕಳು ಒಳ್ಳೆ ವೈದ್ಯರಾಗೇ ಆಗ್ತಾರೆ, ಅದ್ರ ಬಗ್ಗೆ ಯಾವುದೇ ಸಂಶಯಗಳು ಬೇಡ. ಅವ್ರ ಕನಸನ್ನು ನೀವು ನನಸು ಮಾಡಬೇಕು. ಮತ್ತೇನಿಲ್ಲ, ಅಧ್ಯಯನ, ಅಧ್ಯಯನ, ಅಧ್ಯಯನ. ಇದು ಪಠ್ಯದ ಭಾಗವಾಗಿ. ಇನ್ನು ನಾನು ನಿಮಗೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ ತಿಳಿಸೋದಂದರೆ, ಪಠ್ಯೇತರ ಚಟುವಟಿಕೆಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಒಟ್ಟ ಮಿಸ್ ಮಾಡ್ಕೋಬೇಡಿ. ಬಸವೇಶ್ವರ ಮೆಡಿಕಲ್ ಕಾಲೇಜಿನಲ್ಲಿ 2 ಗ್ರೌಂಡ್ ಇದೆ, JMIT campus ಒಂದು, ಮೆಡಿಕಲ್ ಕಾಲೇಜಿನ ಗ್ರೌಂಡ್ ಒಂದಿದೆ, 2 ಗ್ರೌಂಡ್ ಇದೆ. ಯಾರು ಚೆನ್ನಾಗಿ ಕ್ರಿಕೆಟ್ ಆಡ್ತೀರಾ, ಯಾರು ಚೆನ್ನಾಗಿ ವಾಲಿಬಾಲ್ ಆಡ್ತೀರಾ, ಯಾರು ಚೆನ್ನಾಗಿ ಫುಟ್ಬಾಲ್ ಆಡ್ತೀರಾ, ಯಾರು ಚೆನ್ನಾಗಿ ಚೆಸ್ ಆಡ್ತೀರಾ, ಯಾರ್ಯಾರು ಯಾವ್ಯಾವ ಆ್ಯಕ್ಟಿವಿಟೀಸ್ ಇದೆಯೋ ದಿನನಿತ್ಯನೂ ಕನಿಷ್ಠ ಪಕ್ಷ 1 ತಾಸು ಅದಕ್ಕೆ ಮೀಸಲಾಗಿಡಿ. ನೀವು ಚೆನ್ನಾಗಿದ್ದರೆ ಎಲ್ಲವನ್ನೂ ಚೆನ್ನಾಗಿ ಇಟ್ಕೋಬೋದು, ಅರ್ಥಾತ್ ನಿಮ್ಮ ದೇಹ ಚೆನ್ನಾಗಿದ್ದರೆ. ಹಾಗಾಗಿ ಒತ್ತಡ ಅನ್ನೋದು MBBSನಲ್ಲಿ ಸಹಜ. ಎಲ್ಲ ಲೆಕ್ಚರ್ಸ್ ಕೊಡುವಂಥ ಒತ್ತಡಕ್ಕೆ ನಿಮಗೆ ಮಾನಸಿಕವಾಗಿ ಸ್ವಲ್ಪ ಒತ್ತಡ ಆಗ್ಬೋದು. ಆದರೆ ಅದನ್ನು ಬಿಡುಗಡೆಗೊಳಿಸ್ಕೋಬೇಕು ಅಂದರೆ ನೀವು ಒಳ್ಳೆ ಪಠ್ಯೇತರ ಚಟುವಟಿಕೆಗಳಿಗೆ ಸ್ವಲ್ಪ ಅಳವಡಿಸ್ಕೊಳ್ಳಿ. ಪಠ್ಯೇತರ ಚಟುವಟಿಕೆಗಳಿಗೆ ಅಂದ ತಕ್ಷಣ ಬೈಕ್ ತೊಗೊಂಡು ಚಿತ್ರದುರ್ಗ ಟೌನ್ ಸುತ್ತೋದಲ್ಲ, ಅಥವಾ ಒಳ್ಳೊಳ್ಳೆ ಯಾವ್ಯಾವ ಕೆಫೆಗಳಿದಾವೆ ಅಲ್ಲಿ ಹೋಗೋದಲ್ಲ. ಜಸ್ಟ್ ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ಫೀಲ್ಡಲ್ಲಿ ಒಂದೆರಡು ರೌಂಡ್ ಹೊಡೆದು ಒಳ್ಳೆ ಚೆನ್ನಾಗಿ ವ್ಯಾಯಾಮ ಯೋಗಾಸನಗಳನ್ನು ಕಲಿತು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಶಿಸ್ತುಬದ್ಧವಾದ ಜೀವನವನ್ನು ಮಾಡಿ, ಒಳ್ಳೆ ಹವ್ಯಾಸ ಅಭಿರುಚಿಗಳನ್ನು ಬೆಳೆಸ್ಕೊಳ್ಳಿ. ನೀವು ಇವತ್ತು ನಾಳೆ ಇವತ್ತಿಂದ ನಮ್ಮ ಮನೆಗೆ ಬಂದಿದ್ದೀರಾ, ಬಸವೇಶ್ವರ ಕಾಲೇಜಿಗೆ ಬಂದಿದ್ದೀರಾ, ನಿಮ್ಮ ಮನೆಯಿಂದ ಬಂದಿದ್ದೀರಾ. ನಿಮ್ಮ ಮನೆ ಹೇಗಿದೆಯೋ ಅದೇ ಥರ ಇದು ನಮ್ಮ ಮನೆ ಅಂತ ನೀವು ತಿಳ್ಕೋಬೇಕು. 18 ಆಲ್ಮೋಸ್ಟ್ ಇಲ್ಲೆಲ್ಲ 18ರಿಂದ 19 ವರ್ಷದ ಯುವಕ ಯುವತಿಯರೇ ಇದ್ದೀರಾ. ಇಲ್ಲಿ 5.5 ವರ್ಷ ಕಾಲ ಕಳೀತೀರಾ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಸ್ನೇಹಿತ, ಗುರು ಎಲ್ಲರೂ ಸಿಗ್ತಾರೆ. ಎಲ್ಲರ ಜೊತೆಗೂ ಒಳ್ಳೆ ಸಂಬಂಧಗಳನ್ನ ಇಟ್ಕೊಂಡು ಎಲ್ಲಿನೂ ರ್ಯಾಶಾಗಿ ಬಿಹೇವ್ ಮಾಡ್ದಂಗೆ, ಸಣ್ಣ ಸಣ್ಣ ಸಮಸ್ಯೆಗಳನ್ನು ದೊಡ್ಡದಾಗಿ ಮಾಡ್ದಂಗೆ ನೀವು ಜೀವನವನ್ನು ನಡೆಸಬೇಕು. 5.5 ವರ್ಷ ನಿಮ್ಮ ಜೀವನದ ಆಲ್ಮೋಸ್ಟ್ ಒಂದು 10% 15% ಇಲ್ಲೇ ನೀವು ಕಾಲ ಕಳೀತೀರ. ಅದೆಲ್ಲವೂ ಅರ್ಥಪೂರ್ಣವಾಗಿರಲಿ. ಇದ್ರ ಜೊತೆಗೆ ಶ್ರೀಮಠ ಇದೆ ನಿಮಗೆ, ವಿಶಾಲವಾದ ಸುಮಾರು 65-70 ಎಕರೆ ಶ್ರೀಮಠ ಇದೆ. ಅಲ್ಲಿ ಬಂದು ನೀವು ವಾಕ್ ಮಾಡ್ಬೋದು, ಶ್ರೀಮಠದ ಗದ್ದಿಗೆ ದರ್ಶನವನ್ನು ಮಾಡ್ಕೋಬೋದು. ಒಟ್ಟಾರೆಯಾಗಿ ಒಂದು ಕೌಟುಂಬಿಕವಾದಂಥ ವಾತಾವರಣವನ್ನು ಸತತವಾದ ಅಧ್ಯಯನ ಮತ್ತು ಪರಿಶ್ರಮದೊಂದಿಗೆ ನೀವು ನಿರ್ಮಾಣ ಮಾಡಿಕೊಂಡು ಜೀವನವನ್ನು ಕಟ್ಕೊಳ್ತೀರಾ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿಂದ ಬಿಟ್ಟು ಹೋದ ತಕ್ಷಣ ನಿಮ್ಮ ತಂದೆ ತಾಯಿಗಳು ಕಾರಲ್ಲಿ ಹೋಗ್ತಾರೆ, ಮನೆಗೆ ಹೋಗ್ತಾರೆ, ಅಲ್ಲೆಲ್ಲನೂ ಕೂಡ ಅವ್ರಿಗೊಂದು ದುಗುಡ ಇರುತ್ತೆ, ನನ್ನ ಮಗ ಹೇಗಿರ್ತಾನೋ ಏನೋ, ನನ್ನ ಮಗಳು ಹೇಗಿರ್ತಾಳೋ ಏನೋ, ಆ ಎಲ್ಲ, ಏಕೆಂದರೆ ಅವರೆಲ್ಲ ಬಿಟ್ಟಿರಬೇಕಲ್ಲ. ಹಾಗಾಗಿ ನಾವು ತುಂಬ ಚೆನ್ನಾಗಿದ್ದೀವಿ, ಒಳ್ಳೆಯ ಹವ್ಯಾಸ ಅಭಿರುಚಿಗಳನ್ನು ನಾವು ರೂಪಿಸ್ಕೊಳ್ತೀವಿ ಅನ್ನೋದನ್ನು ನೀವು ಸಾಬೀತುಪಡಿಸ್ಬೇಕು ಆ ನಿಟ್ಟಿನಲ್ಲಿ. ಏಕೆಂದರೆ ಮತ್ತೊಬ್ಬರಿಗೆ ನಿಮ್ಮ ಮೇಲೆ ಅಗಾಧವಾದ ನಂಬಿಕೆ, ಅವರಿಗೆ ಚೆನ್ನಾಗಿದ್ದೇ ಇರ್ತಾರೆ, ಚೆನ್ನಾಗಿರಬೇಕು ಅಂತ. ಆ ನಂಬಿಕೆಗೆ ಕಿಂಚಿತ್ತೂ ನೋವಾಗ್ದಂಗೆ ನೀವು ನಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮದಾಗಿರುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ಮೊದಲನೇ ವರ್ಷದ MBBSಗೆ 3 ಸಬ್ಜೆಕ್ಟ್ ಏನಿದೆ, ಒಂದನ್ನು ಜ್ಞಾಪಕ ಶಕ್ತಿ ಇಟ್ಕೊಳ್ಳುವಂಥದ್ದು, ಇನ್ನೊಂದನ್ನು ನೋಡಿ ಕಲಿಯುವಂಥದ್ದು. ನೀವು ಅನಾಟಮಿನ ನೀವು ನೋಡೇ ಕಲಿಬೇಕು, ಫಿಸಿಯಾಲಜಿನ ಅರ್ಥ ಮಾಡ್ಕೋಬೇಕು. ಎಲ್ಲ ವಿಷಯದಲ್ಲೂ ಕೂಡ ನೀವು ನುರಿತ ವೈದ್ಯರಾಗಿ ಒಳ್ಳೆಯ ಜೀವನವನ್ನು ನಡೆಸ್ತೀರಾ ಅಂತ ನಾನು ಭಾವಿಸ್ಕೊಳ್ತಾ, ಇಲ್ಲಿ ಎಲ್ಲ ಕೆಟಗರಿಯ, ಅಂದರೆ ಗೋರ್ಮೆಂಟ್ ಸೀಟಿಂದ ಬಂದಿರ್ತೀರಿ, ಪ್ರೈವೇಟ್ ಸೀಟಿಂದ ಬಂದಿರ್ತೀರಿ, ಮ್ಯಾನೇಜ್ಮೆಂಟ್ ಸೀಟಲ್ಲಿ ಬಂದಿರ್ತೀರಿ, ಎಲ್ಲ ಥರದ ಮಕ್ಕಳು ಇಲ್ಲಿರೋದ್ರಿಂದ ನಾನು ನಿಮ್ಗೆ ಹೇಳೋದು ಮತ್ತು ತಂದೆ ತಾಯಿಗಳು ಪೋಷಕರಿಗೆ ಹೇಳುವಂಥದ್ದು, ನಿಮ್ಮ ಮಕ್ಕಳಿಗೆ ನಮ್ಮ ಸರು ಅನಾಟಮಿ ಸರ್ಸ್ ಹೇಳ್ತಾಯಿದ್ರು, ನಮ್ಮದು ಆಧಾರ್ ಕಾರ್ಡ್ ಮಾಡಿಸೋದಿದೆ, ಆಧಾರ್ ಕಾರ್ಡ್ ನೇಮ್ ಚೇಂಜ್ ಮಾಡೋದಿದೆ, ಅವ್ರ ಅಕ್ಕನ ಮಗಳ ಮದುವೆ, ಈ ಥರದ್ದೆಲ್ಲ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ಒಂದು ವರ್ಷ ನಿಮ್ಮ ಮನೆ ಕಡೆ ತಿರುಗಿ ನೋಡಬಾರ್ದು, ಅಷ್ಟು ಚೆನ್ನಾಗಿ ಅಧ್ಯಯನ ಮಾಡೋದು. ಇದು ಬೇಸಿಕ್ಕು. ಒಂದು ವರ್ಷ ನೀವು ಚೆನ್ನಾಗಾಯಿತು ಅಂದರೆ ಎರಡನೇ ವರ್ಷ ನಿಮಗೆ ಗ್ರಿಪ್ ಸಿಗುತ್ತೆ, ಮೂರನೇ ವರ್ಷ ನಾಲ್ಕನೇ ವರ್ಷ ನೀವು ಒಬ್ಬ ರಿಸರ್ಚ್ ಸ್ಟೂಡೆಂಟಾಗಿ ನೀವು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ತುಂಬ ಮಹತ್ವದ್ದು ಫಸ್ಟ್ ಇಯರ್ ಮಾತ್ರ. ಸುಲಭ ಅಂತ ಯಾವ ಕಾರಣಕ್ಕೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಒಂದೊಂದು ಕ್ಷಣ ಒಂದೊಂದು ಸೆಕೆಂಡು ಕೂಡ ನಿಮ್ಗೆ ಅತ್ಯಂತ ಮಹತ್ವದ್ದು ಅಂತ ನಾನು ಭಾವಿಸ್ಕೊಳ್ತೀನಿ. ಏಕೆಂದರೆ ಮೊದಲನೇ ವರ್ಷದ ವಿದ್ಯಾರ್ಥಿಗಳ ಜೊತೆ ಎಲ್ಲ ಸಂಪರ್ಕ ಇರೋದ್ರಿಂದ ಅವ್ರು ಯಾವಾಗಲೂ ಕೂಡ ಆ ರೀತಿಯಾಗಿರ್ತಾರೆ. ಇದೊಂದು ಒಂದು ಒಂದು ಏಕೆಂದರೆ ಒಂದು ಜೀವವನ್ನು ಉಳಿಸುವ ಜವಾಬ್ದಾರಿ ನಿಮಗಿದ್ದಾಗ ನೀವೆಷ್ಟು ಆ ವಿಷಯದಲ್ಲಿ ಅಧ್ಯಯನಶೀಲರಾಗಿರಬೇಕು ಅನ್ನೋದನ್ನು ಯೋಚನೆ ಮಾಡಿ. ಅದನ್ನು ಒತ್ತಡ ಅಂತ ತೆಗೆದುಕೋಬೇಡಿ, ತುಂಬ ಕಷ್ಟ ಅಂತ ಮಾಡೋದು. ಇಷ್ಟಪಟ್ಟು ನೀವು ಓದಲಿಕ್ಕೆ ಶುರು ಮಾಡಿದ್ರೆ ಎಲ್ಲವೂ ಸುಲಭವಾಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ಎಲ್ಲ ನಾವು ಕುಟುಂಬ ವರ್ಗದವರು ನಿಮ್ಮ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೇವೆ. ಅವರು ಕೂಡ ಪಠ್ಯೇತರ ಮತ್ತು ಪಠ್ಯದ ಚಟುವಟಿಕೆಗಳಲ್ಲಿ ಸದಾ ಅಧ್ಯಯನಶೀಲರಾಗ್ತೀರಾ ಅಂತ ಭಾವಿಸ್ಕೊಳ್ತಾ, ಹೆಚ್ಚಿನ ವಿಷಯಗಳನ್ನು ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು, ಡೀನ್ ಅವರು ಮತ್ತು MS ಅವರು ನಿಮಗೆ ಚರ್ಚೆ ಮಾಡ್ತಾರೆ. ಪ್ರಶ್ನೋತ್ತರಕ್ಕೂ ಕೂಡ ಅವಕಾಶ ಇದೆ. ನೀವು ಯಾವುದೇ ವಿಷಯಗಳಿದ್ದರೂ ಕೂಡ ಸೂಕ್ಷ್ಮ ವಿಷಯಗಳನ್ನು ಚರ್ಚೆ ಮಾಡಬೇಕು. ಮತ್ತು ನಮ್ಮ ಡೀನ್ ಅವರು ಹೇಳ್ದಂಗೆ ಮುಂದಿನ ವರ್ಷ ಇವಾಗ ಗರ್ಲ್ಸ್ ಹಾಸ್ಟೆಲು ತುಂಬ ಚೆನ್ನಾಗಿದೆ ನಮ್ಮಲ್ಲಿ, ಬಾಯ್ಸ್ ಹಾಸ್ಟೆಲು ಒಂದು ನಡೀತಾ ಇದೆ. ಮುಂದಿನ ವರ್ಷ ಸಾಮಾನ್ಯವಾಗಿ ಮುಂದಿನ ಎರಡನೇ ವರ್ಷದ ವಿದ್ಯಾರ್ಥಿಗಳು ಆ ಹಾಸ್ಟೆಲ್ಲಿ ಹೋಗ್ಬೋದು, ಮಠದಿಂದ ಇಲ್ಲಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಬರ್ತೀರಾ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ನಿವೃತ್ತ IAS doctor Shri Shivayogi C Kalasad ಅಂತ, ಡಾಕ್ಟರ್ PS Shankar ಅಂತ ಮತ್ತೊಂದು ಸಲ ನಿಮ್ಮ ಜೊತೆಗೆ ಅವರು ಸಂವಾದವನ್ನು ಮಾಡ್ತಾರೆ. ಒಬ್ಬರು ನಿವೃತ್ತ IAS ಅವರು ಈ ಮಠದ ಅಧ್ಯಕ್ಷರಾಗಿದ್ದಾರೆ ಅವರು. ನಾವು ಯಾವುದೇ ಬಸವೇಶ್ವರ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜಿಗೆ ಸಂಬಂಧಿಸಿದಂತೆ ಯಾವಾಗಲೂ ಕೂಡ ಸಕಾರಾತ್ಮಕವಾದಂಥ ಸಪೋರ್ಟನ್ನು ಅವ್ರಿಗೆ ನಾವು ಮಾಡ್ಕೋತಾ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಿಮ್ಮ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ ಹೆಚ್ಚಿಗೆ ಇರೋದ್ರಿಂದ ಆ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೋಧಕ ಸಿಬ್ಬಂದಿ ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು ಮತ್ತು ಪೋಷಕರು, ನಿಮಗೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.